ಸುಳ್ಳೇ ಬರ್ತಾ ಇದ್ದಾರೆ ಅವರು. ಅವರು ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ ತಮ್ಮದು. ಅಂದರೆ ಏನೇನು ಡೈರೆಕ್ಷನ್ ಯಾರಿಗೆ ಕೊಡಬೇಕು, ಎಲ್ಲರಿಗೂ ಪ್ರಚೋದನೆ, ಸಾಕ್ಷಿ ನಾಶ ಮಾಡೋದೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೆಕೆಂಡ್ ಅಂದರೆ ನಮಗೆ ಮೊನ್ನೆ ಗೊತ್ತಿದ್ದ ಮಟ್ಟಿಗೆ ಮೇಡಮ್, ಮೊಬೈಲ್ ಎಲ್ಲ ಕೊಟ್ಟಿದ್ರು ಅಂತೇಳಿ ಸುದ್ದಿ ಇತ್ತು. ಈ ಕರ್ಟನ್ ಹಾಕಿದ್ದಾರೆ ಮೇಡಮ್ ಅಲ್ಲಿ ಅಲ್ಲಿ ವಿಂಡೋಗೆಲ್ಲ ಮತ್ತು ಒಳಗಡೆನೂ ಸ್ಕ್ರೀನ್. ಕುಡ್ತಳ್ಕರ್ ಅವರು ಡಿಸ್ಟ್ರಿಕ್ಟ್ ಸರ್ಜನ್, Karwar ಮೆಡಿಕಲ್ ಕಾಲೇಜಲ್ಲಿ ಮೊನ್ನೆ ಏನು ಲೋಕಾಯುಕ್ತರ ಬಲೆಗೆ ಸಿಕ್ಕೊಂಡು ಬಿದ್ದಿದ್ದಾರೆ. ಅವರಿಗೆ ಜೈಲಾಗಿದೆ. ಆದರೆ ಅವರು ಸುಳ್ಳು ನೆಪವನ್ನು ಹೇಳಿಕೊಂಡು ಸುಮ್ಮನೆ ಈ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಾ ಇದ್ದಾರೆ. ಅದರಲ್ಲಿ ಮೊದಲು ಅವರು ಹಾರ್ಟ್ ಪೇನ್ ಅಂತ ಹೇಳ್ಕೊಂಡು ಅಡ್ಮಿಟ್ ಆದರು, ಮತ್ತು ಸೆಕೆಂಡ್ ಕಫ ಆಗಿದೆ ಅಂತೇಳಿ ಅಡ್ಮಿಟ್ ಆದರು. ಈಗ ಅವರು ಸ್ಪೈನಲ್ ಕಾರ್ಡಿಗೆ ಸಮಸ್ಯೆ ಅಂತ ಹೇಳ್ಕೊಂಡು ಮತ್ತೆ ಅಡ್ಮಿಟ್ ಆಗಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಮೇಲ್ನೋಟಕ್ಕೆ ಹೆಂಗೆ ಕಾಣ್ತಾ ಇದೆ ಅಂದರೆ, ಇವರಿಗೆ ಏನೂ ಆಗಲಿಲ್ಲ, ಆದರೆ ಇವರು ಸುಮ್ಮನೆ ತಮ್ಮ ಈ ಕೆಲಸವನ್ನು ಮಾಡ್ಕೊಳ್ಳಿಕ್ಕೆ ಇಲ್ಲಿ ಹಾಸ್ಪಿಟ್ಲಲ್ಲಿ ಮೊಬೈಲ್ ಯೂಸ್ ಮಾಡಲಿಕ್ಕೆ, ಇಲ್ಲಾಂದರೆ ಬೇರೆ ಬೇರೆ ಥರ ತನ್ನ ಕೆಲಸ ಮಾಡ್ಕೊಳ್ಳಿಕ್ಕೆ, ನಮ್ಮ ತಮ್ಮ ತಮ್ಮ ಪರಿಚಯಸ್ಥವರಿಗೆ ಎಲ್ಲರಿಗೆ ಡೈರೆಕ್ಷನ್ ಕೊಡಲಿಕ್ಕೆ, ಈ ಆಸ್ಪತ್ರೆಯ ಸ್ಟಾಫಿಗೆ ನೀವು ಈ ಥರ ಜಿಲ್ಲಾಧಿಕಾರಿ ಮನವಿ ಹಾಕಿ, ಇಲ್ಲಾಂದರೆ ಈ ಥರ ನೀವು ಮಾಡಿ ಈ ಡೈರೆಕ್ಷನ್ ಕೊಡಲಿಕ್ಕೆ, ಇದು ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಅವರಿಗೆ ಪ್ರೆಷರ್ ಹಾಕ್ಕೊಂಡು ಸಾಕ್ಷಿ ನಾಶ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾನು ಅಧಿಕಾರಿ Karwar ಅವರಿಗೆ ಇವತ್ತು ಮನವಿ ಮಾಡಿದ್ದೀವಿ. ಈ ಶಿವಾನಂದ ಕುಡ್ತಳ್ಕರ್ ಅವರು ಸುಮ್ಮನೆ ಯಾವುದೇ ಅನಾರೋಗ್ಯ ಇಲ್ಲದ್ರೂ ಕೂಡ ಇಲ್ಲಾದರೂ ಕೂಡ ಅವರು ಸಿವಿಲ್ ಹಾಸ್ಪಿಟ್ಲಲ್ಲಿ ಬಂದು ಸುಮ್ಮನೆ ಸುಮ್ಮನೆ ಅಡ್ಮಿಟ್ ಆಗ್ತಾ ಇದ್ದಾರೆ. ಶಿವಾನಂದ ಕುಡ್ತಲ್ಕರ್ ಅವರಿಗೆ ಇವತ್ತು ಆರು ದಿನ ಆಗಿದ್ರೂ ಕೂಡ ಸಸ್ಪೆಂಡ್ ಮಾಡಲಿಲ್ಲ. ಯಾಕೆ? ಇದು ಏನೋ ಮೇಲ್ನೋಟಕ್ಕೆ ಸರ್ಕಾರದ ಲೆವೆಲಲ್ಲಿ ಪಿತೂರಿ ಇದೆ ಈ ಥರ ಕಾಣ್ತಾ ಇದೆ. ಜನರಿಗೆ ನ್ಯಾಯ ಕೊಡಬೇಕು ಈ ಸರ್ಕಾರ, ಇಲ್ಲವಾದಲ್ಲಿ ಇದು ಸಾಮಾನ್ಯ ಜನರಿಗೆ ಬಹಳ ದುಃಖದ ವಿಷಯ. ಯಾಕೆ ಇದು ಲೋಕಾಯುಕ್ತರ ಬಲೆಗೆ ಡೈರೆಕ್ಟ್ ರೆಡ್ ಹ್ಯಾಂಡ್ ಆಗಿ ಅವರು ಸಿಕ್ಕೊಂಡು ಬಿದ್ದಿದ್ದಾರೆ. ಅಂಥವರಿಗೆ ಸಸ್ಪೆಂಡ್ ಮಾಡಲಿಕ್ಕೆ ಸರ್ಕಾರಕ್ಕೆ ಆರು ದಿನನಾ? ಇದು ಸರಿಯಲ್ಲ. ಇದು ಯಾಕೋ ಸರ್ಕಾರದ ಮೇಲೆ ಜನರಿಗೆ ಕೆಟ್ಟ ಭಾವನೆ ಬರ್ತದೆ, ಇದು ಸರಿಯಲ್ಲ. ಸೆಕೆಂಡ್ ಅಂದರೆ ಇವರು ಆಸ್ಪತ್ರೆಯಲ್ಲಿ ಇದ್ದು ಅಲ್ಲಿ ಕರ್ಟನ್ ಹಾಕ್ಕೊಂಡು ಮತ್ತು ಸ್ಕ್ರೀನ್ ಹಚ್ಕೊಂಡು ಎಲ್ಲ ಕಾಣದೇ ಇರುವ ತಂದ ಥರ ಮಾಡ್ಕೊಂಡಿದ್ದಾರೆ. ಅದು ಮೇ ಯಾಕಂದರೆ ಇವರು ಅಲ್ಲಿ ಆಸ್ಪತ್ರೆ ಒಳಗಡೆಗೆ ಮೊಬೈಲ್ ಯೂಸ್ ಮಾಡ್ತಾರೆ ಅಂತ ಹೇಳ್ಕೊಂಡು ನಮಗೊಂದು ಮಾಹಿತಿ ಇದೆ. ಅದು ಮೊಬೈಲ್ ಯೂಸ್ ಮಾಡುವ ಉದ್ದೇಶದಿಂದ ಅವರು ಸ್ಕ್ರೀನ್ ಹಾಕ್ಕೊಂಡಿದ್ದಾರೆ ಅಲ್ಲಿ. ಮತ್ತು ಇವರ ಈಗ ಕಸ್ಟಡಿ ಇದ್ದಾಗ ಅವರಿಗೆ ರಕ್ಷಣೆ ಮಾಡಲಿಕ್ಕೆ ಪೊಲೀಸರು ಇದ್ದಾರೆ. ಅವರಿಗೆ ಏನಾದರೂ ಆರೋಗ್ಯದ ಸಮಸ್ಯೆ ಬಂದರೆ ಅಲ್ಲಿ ಡಾಕ್ಟರ್ ಇದ್ದಾರೆ. ಆದರೆ ಅವ್ರದ್ದು ಅಣ್ಣ ತಮ್ಮಂದಿರು, ಅವ್ರದ್ದು ಮಕ್ಕಳು ಎಲ್ಲ ಅಲ್ಲಿ ಇರುವುದು ಅವಶ್ಯಕತೆ ಏನು? ಅವರಿಗೆ ಏನಾದರೂ ರೋಗ ಇದ್ದರೆ ಅವರು ಬಂದುಕೊಂಡು ಹೋಗಲಿ ಹಾಸ್ಪಿಟ್ಲಲ್ಲಿ. ಆದರೆ ಅವರು ಸುಮ್ಮನೆ ಅಲ್ಲಿ ಪ್ರೆಷರೈಸ್ ಮಾಡಲಿಕ್ಕೆ, ಅವರದೆಲ್ಲ ಏನೇನು ಡೈರೆಕ್ಷನ್ ಕೇಳಿಕೊಂಡು ಏನೇನು ಮಾಡಲಿಕ್ಕೆ ಈ ಥರ ಎಲ್ಲ ಆಸ್ಪತ್ರೆಯಲ್ಲಿ ಇರ್ತಾರೆ. ವಿಘ್ನೇಶ್ ಅಂತ ಹೇಳ್ಕೊಂಡು ವಿಘ್ನೇಶ್ ಕುಡ್ತಲ್ಕರ್ ಅವರು ಅವರ ರಿಲೇಟಿವ್, ಆ್ಯಕ್ಚುಲಿ ಅವರು ರಿಲೇಟಿವ್ ಆಗಿ ಮ್ಯಾನೇಜರ್ ಆಗಿ ಏನೋ ಸಿ ಸಿ ಕ್ಯಾಮೆರಾ ಮ್ಯಾನೇಜರ್ ಆಗಿ ಏನೋ ವರ್ಕ್ ಮಾಡ್ತಾ ಇದ್ದಾರೆ. ಅವ- ಅವರಿಗೆ ಏನೋ ಒಂದು ಇನ್ಕ್ವೈರಿ ಆಗಬೇಕು. ಯಾಕಂದರೆ ಅವರು ಸಿ ಸಿ ಕ್ಯಾಮೆರಾ ನಾಳೆ ಏನಾದ್ರು ಸಾಕ್ಷಿ ನಾಶ ಮಾಡೋ ಸಾಧ್ಯತೆ ಇದೆ. ಮತ್ತು ಇವರು ಕುಡ್ತಲ್ಕರ್ ಇವರಿಗೆ ಒಂದು ವೇಳೆ ಅನಾರೋಗ್ಯವಾಗಿದ್ದೇ ಇದ್ದಲ್ಲಿ ಇವರಿಗೆ ಡಿಸ್ಟಿಕ್ ಲೆವೆಲ್ ಆಫೀಸರ್ ಅವರು ಈ ಡಿಸ್ಟಿಕ್ಕಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡಬಾರ್ದು. ಅವರಿಗೆ ನಿಜವಾಗಿ ಏನಾದರೂ ಸಮಸ್ಯೆ ಇದ್ದಲ್ಲಿ ಅವರಿಗೆ ಬೇರೆ ಜಿಲ್ಲೆಯಲ್ಲಿ ತಾವು ಟ್ರೀಟ್ಮೆಂಟ್ ಕೊಡಿ, ನಮ್ಗೆ ಏನೂ ಅಭ್ಯಂತರ ಇಲ್ಲ. ಅವ- ಆರೋಗ್ಯದ ವ್ಯವಸ್ಥೆ ಅವನಿಗೆ ಏನಾದರೂ ಸಮಸ್ಯೆ ಇದ್ದರೆ ನಿಜವಾಗಿ ಅವರಿಗೆ ಟ್ರೀಟ್ಮೆಂಟ್ ಕೊಡಿ. ಬಟ್ ಇದು ಸುಮ್ಮನೆ ಆರೋಗ್ಯದ ಸಮಸ್ಯೆ ಅಂತ ಹೇಳ್ಕೊಂಡು ಅವರಿಗೆ ಏನು ಸಪೋರ್ಟ್ ಮಾಡೋದಾಗಲಿ, ಇಲ್ಲಾಂದರೆ ಅವರಿಗೆ ಅಡ್ಮಿಟ್ ಮಾಡೋದಾಗಲಿ ಈ ಥರ ಮಾಡಬಾರ್ದು. ಇದರಿಂದ ಜನರಿಗೆ ಸರ್ಕಾರದ ಮೇಲೆ ನಂಬಿಕೆ ಹೋಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ ಈ ಸಂದರ್ಭದಲ್ಲಿ.
ಶಿವಾನಂದ ಕುಡ್ತಾರ್ಕರ್ ಅವರು ಮನೆಗೆ ಹೋಗುವುದು ಅಂತಂದರೆ ಬಹಳ ಅಪಮಾನದ ಸಂಗತಿ. ವೈದ್ಯಾಧಿಕಾರಿಗಳು ಇಂದಿನ ದಿವಸ ಲಂಚ ಪಡೆದು ಬಡವರಿಗೆ ತುಂಬ ಅನ್ಯಾಯ ಮಾಡಿದ್ದಾರೆ ಅಂದ ಮೇಲೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಮತ್ತು ಆರು ದಿವಸ ಆದರೂ ಕೂಡ ಸರ್ಕಾರ ಇದುವರೆಗೂ ಅವ್ರನ್ನ ಸಸ್ಪೆಂಡ್ ಮಾಡದೆ ಮುಂದುವರೆದು ತುಂಬ ತುಂಬ ಆತಂಕದ ವಿಷಯ. ಇದರಲ್ಲಿ ಸರ್ಕಾರವು ಕೂಡ ಫೇಲ್ಯೂರ್ ಆಗಿದೆ ಅನ್ನುವಂಥದ್ದು ವಿಷಯ ಕಂಡು ಬರ್ತಾ ಇದೆ. ಕೂಡಲೇ ಸರ್ಕಾರ ಕುಡ್ತಾರ್ಕರ್ ಅವರನ್ನು ಸರ್ ಸೇವೆ ಸರ್ಕಾರಿ ಸೇವೆಯಿಂದ ಅಮಾನತುಗೊಳಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಕಠಿಣ ಶಿಕ್ಷೆ ವಿಧಿಸಬೇಕಂತ ನನ್ನ ಅಭಿಪ್ರಾಯ.
ಹದಿನೈದು ವರ್ಷದಿಂದನೂ ಆ ಬಡವ್ರ ಮೇಲೆ ದೌರ್ಜನ್ಯ ಮಾಡಿ ಲಂಚ ಪಡೆದು ಇದು ಮಾಡ್ತಾಯಿದ್ರು. ಹದಿನೈದು ವರ್ಷದಿಂದನೂ ಸಿಕ್ಕದಿದ್ದವರು ಇವತ್ತು ಲೋಕಾಯುಕ್ತರ ಇದಕ್ಕೆ ಸಿಕ್ಕೊಂಡು ಜೈಲು ಸೇರೋ ಇದು ಮಟ್ಟಕ್ಕೆ ಬಂದಿದ್ದಾರೆ. ತುಂಬ ಖುಷಿ ಆಗ್ತದೆ ಇಂಥವ್ರನ್ನ ಅರೆಸ್ಟ್ ಆಗಿ ಇಂಥವ್ರು ಅರೆಸ್ಟ್ ಆಗಿರೋದ್ರಿಂದ.
ಈಗಾಗಲೇ ಕಾರವಾರದಲ್ಲಿ ವೈದ್ಯಕೀಯ ಕಾಲೇಜಿನಲ್ಲಿ ಕುಡ್ತಲ್ಕರ್ ಅನ್ನೋರಿಗೆ ಎಫ್ ಡಿ ಮತ್ತೆ ಪುನಃ ಅದೇ ಹಾಸ್ಪಿಟಲ್ದಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಅವರಿಗೆ ಇದ್- ಶಿಕ್ಷೆ ಆಗಬೇಕಾಗಿತ್ತು ಮತ್ತು ಸಸ್ಪೆಂಡ್ ಆಗಬೇಕಿತ್ತು. ಇನ್ನೂ ತನಕ ಅವರು ಅಲ್ಲೇ ಪುನಃ ಅಲ್ಲೇ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಇದು ಅನ್ಯಾಯ ಆಗುತ್ತೆ. ಏನೋ ಒಂದು ಇದು ಇದು ಒಂದು ವ್ಯವಹಾರ, ಅವ್ಯವಹಾರ ಏನೋ ಏನೋ ನಡೀತಾ ಇದೆ. ಮತ್ತೆ ಪುನಃ ಎಲ್ಲ ಸಾಕ್ಷಿ ನಾಶ ಮಾಡಲಿಕ್ಕೆ ಇದೇನೋ ಪಿತೂರಿ ನಡೀತಾ ಇದೆ. ಅವರು ಟ್ರೀಟ್ಮೆಂಟ್ ತಗೊಳ್ಳೋದಾದರೆ ಬೇರೆ ಕಡೆ ಹೋಗ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳಿ. ಮತ್ತು ಅವರು ಲೋಕಾಯುಕ್ತರವರು ಹಿಡಿದಿದ್ದಾರೆ, ಅವರೊಬ್ಬ ಅಪರಾಧಿ, ನಿರಪರಾಧಿ ಅಲ್ಲ. ಅವರನ್ನು ಇಮಿಡಿಯೇಟಾಗಿ ಅವರನ್ನು ಸಸ್ಪೆಂಡ್ ಮಾಡಬೇಕು. ಹಿಡಿದಿದ್ದು ಅದು ಕೂಡ ನಮ್ಮ ಲೋಕಾಯುಕ್ತರಿಗೆ ಒಂದು ಗ್ರೇಡ್, ವೆರಿ ಗ್ರೇಡ್. ಇಂಥ ಲೋಕಾಯುಕ್ತರಿಗೆ ಒಂದು ನಾವು ಧನ್ಯವಾದವನ್ನು ಅರ್- ಅರ್ಪಿಸ್ತಾ ಇದ್ದೀವಿ.